Hi guys, welcome to my YouTube channel. ನಾನು ಇವತ್ತಿಲ್ವ ಇಲ್ಲಿ ಕಾಪಿಗೆ ಹೋಗ್ತಾ ಇದ್ದೇನೆ. ನೋಡಿ, ಈ ಕಡೆ ಸಚಿನ್ ಶರ್ಮಾ ಅವರು ಇದ್ದಾರೆ. ನಮಸ್ತೆ, ಮತ್ತೆ ಹೇಗಿದ್ದೀರಿ?
ನಮಸ್ಕಾರ.
ತುಂಬ ದಿವಸಗಳ ನಂತರ ನಾವೊಂದು ಭಜನಾ ಕಾರ್ಯಕ್ರಮಕ್ಕೆ ಹೋಗ್ತಿದ್ದೇವೆ. ಕಡಬದ ಭಜನಾಮೃತ ತಂಡ ಅದಲ್ಲ
ಶ್ರಾವಣ ಮಾಸದ ಪ್ರಾರಂಭದ ಭಜನೆ ಇವತ್ತು ಹೋಗ್ತಾ ಇರೋದು. ಅದು ಕಾಪು ಸೋಮವಾರ ಆದ ಕಾರಣ ನಮ್ಮ ಒಬ್ಬರು ಸಂತೋಷ್ ಅಂತೇಳಿ ಒಬ್ಬರು ಮಾರ್ಗದರ್ಶಕರಿದ್ದಾರೆ. ಅವರ ಶಿವ ಸಂಕೀರ್ತನಾ ಮಂಟಪದಲ್ಲಿ ಇವತ್ತಿನ ದಿವಸ ಭಜನೆ. ಬಹಳ ಖುಷಿ, ಸೋಮವಾರ ದಿವಸ ಶಿವನ ದೇವಸ್ಥಾನದಲ್ಲಿ, ಶಿವನ ಮಂದಿರದಲ್ಲಿ ಹೋಗಿ ಭಜನೆ ಮಾಡುವುದು ಅಂತೇಳಿ ನಮ್ಮ ತಂಡ ಹೋಗ್ತಾ ಉಂಟು.
ನಮ್ಮ ತಂಡ
ಭಜನಾಮೃತ ಭಜನಾಮೃತ ತಂಡ ಕಡಬ. ಇನ್ನೊಬ್ರು ಜಾಯಿನ್ ಆಗ್ಲಿಕ್ಕಿದ್ದಾರೆ. ನಾವೀಗ ನಮ್ಮ ಮನೆಯಿಂದ ಹೊರಟು ಹೋಗ್ತಾ ಇದ್ದೇವೆ. ಇದು ಹೊಸ ಬ್ರಿಡ್ಜ್. ಇದರಲ್ಲೊಂದು ಎರಡು ಸೋಲಾರ್ ಲೈಟ್ ಎಬ್ಬಿಸಿಕೊಂಡು ಹೋಗಿದ್ದಾರೆ ಯಾರೋ ಕಳ್ಳನ ಮಕ್ಕಳು. ಹೊಸ
ಈ ಬ್ರಿಡ್ಜ್ ಆಗಿ ತುಂಬಾ ಉಪಕಾರ ಆಗಿದೆ ಮಾತ್ರ ಕಡಬ ಹೋಗುದಕ್ಕೆ ನಮಗೆ ಅಲ್ಲ.
ಬಹಳ ಹತ್ತಿರದ ದಾರಿ, ಇಲ್ಲಂತಾದ್ರೆ ಒಂದು ಆರು ಏಳು ಕಿಲೋಮೀಟ್ರ್ ಲಾಂಗ್ ಅಲ್ಲಿ ಹೋಗಬೇಕು. ಬಹಳ ಕಡಿಮೆ, ಒಂದು ಏಳು ಕಿಲೋಮೀಟ್ರ್ ಅಥವಾ ಒಂದು ಐದರಿಂದ ಆರು ಕಿಲೋಮೀಟರ್ ಅಂತೂ ಗ್ಯಾರಂಟಿ ಉಳಿತದೆ. ಒಂದು ಒಂದು ಕಿಲೋಮೀಟರ್ನಷ್ಟು ರೋಡ್ ಸರಿ ಇಲ್ಲ, ಮತ್ತೆ ಬಾಕಿ ಎಲ್ಲ ಬಹಳ ಚಂದದ ದಾರಿ. ಅರ್ಜೆಂಟಿಗೆ ಹೋಗಿ ಬರ್ಬೋದು ಕಡಬಕ್ಕೆ, ನಿಂತಿಕಲ್ಲಿಂದ ಕಡಬ ಹೋಗುದಾದ್ರೆ.
ಸಮಯ ಸುಮಾರು ಒಂದು ಎರಡು ಗಂಟೆ ಆಯ್ತು. ನಾವೀಗ ರವಿಯಣ್ಣನ ಮನೆಗೆ ತಲುಪಿದ್ವಿ. ನೋಡುವ, ಹೊರಟ್ರ ನೋಡುವ.
ಹಾಳೆ ಇಂಡಸ್ಟ್ರೀಸ್ ದೊಡ್ಡ ಬೋರ್ಡನ್ನು welcome ಮಾಡ್ತದೆ ನಮ್ಮನ್ನು.
ನೋಡಿ, ಅವರಿನ್ನು ಈಗ ಹೊರಟು ಈಗ ರೆಡಿ ಆಗಿದ್ದಾರೆ, ಆಲೋಚನೆಯಲ್ಲಿದ್ದಾರೆ, ಎಂಥದ್ದೋ ಒಂದು ಆಲೋಚನೆಯಲ್ಲಿದ್ದಾರೆ.
ಆಲೋ ಆಲೋಚನೆಯಲ್ಲಿ ಇದ್ದಾರೆ.
ಇವ್ರು ಎಷ್ಟೊತ್ತಿಗೆ ಬರುದು ಅಂತ ಆಗಿರ್ಬೋದು. ಎಲ್ಲ ಕಾಲಲ್ಲಿ ಇದ್ದಾರೆ ಅಂತ ಗೊತ್ತಿಲ್ಲ.
ಕಲರ್
ಸರ್ ನಮಸ್ತೆ.
ನಮಸ್ತೆ.
ಬರೀ ಜಿಗ್ಗಾತರ್ ಸರ್.
ಈಗ ಒಂಜಿ ಭಜನೆ ಪೋಯಿಂದು ಉಡುಪಿಗೆ.
ಹಾಂ ಹಾಂ ಹಾಂ. ಮತ್ತೆ ನಾವು ಇವತ್ತು ದೂರ ಹೊರಟಿದ್ದೀವಿ.
ನಾವೊಂದು ಉಡುಪಿಗೆ ಭಜನೆಗೆ ಹೋಗ್ಲಿಕ್ಕೆ ಉಂಟು.
ಹ್ಞೂ
ಹಾಗೆ ನಮ್ಮ ಪುರೋಹಿತ ಸಚಿನ್ ಶರ್ಮಾ ಇದ್ದಾರಲ್ಲ, ಅವರ ಯಾರ ಪರಿಚಯ ಪರಿಚಯದವರಂತೆ.
ಹ್ಞೂ
ಹಾಗೆ ಒಂದು ಭಜನೆ ಮಾಡುವ ಬರುವ ಅಂತ ಹೇಳಿ ಹಾಗೆ ಹೋಗುವ.
ಹೌದು, ಹೌದಲ್ಲ, ಆಯಿತು ಹೋಗುವಲ್ಲ. ಹ್ಞೂ ನೋಡಿ, ಎಲ್ಲ ನಮ್ಮ ಇನ್ಸ್ಟ್ರೂಮೆಂಟ್ ಎಲ್ಲ ತುಂಬಿಸಿ ಆಯ್ತು ಈಗ, ತಬಲ ಹಾರ್ಮೋನಿಯಂ ಎಲ್ಲ. ಹಾಗೆ ಇನ್ನು ನಾವು ಹೊರಡುದು. ಆಯ್ತು, ನಾವಲ್ಲಿ ಹೋಗುವ. ನಾವಿಲ್ಲಿ ಆಲಂಗಾರಲ್ಲಿ M R P L petrol ಪಂಪಲ್ಲಿದ್ದೇವೆ. Petrol ಎಲ್ಲ ಹಾಕಿ ಆಯಿತು, ಇನ್ನೀಗ ಹೊರಡುದು. ಸಮಯ ತುಂಬ ಕಡಿಮೆ ಇದೆ. ಹೊರಟದ್ದು ಸ್ವಲ್ಪ ಲೇಟ್ ಆಯ್ತು, ಹೊರಡ್ಲಿಕ್ಕೆ ಬೇಗ ಹೊರಟಿದ್ದೇವೆ. ಆದ್ರೆ ಏನಾಯ್ತಂದ್ರೆ ನಮ್ಮ ಪಟ್ಟಂಗ ತುಂಬ ಆಯ್ತು ಆಯ್ತಾ.
ನಮ್ಮದು ಪಟ್ಟಂಗವೇ ಜಾಸ್ತಿ ಆಯ್ತು.
ಪಟ್ಟಂಗ ಜಾಸ್ತಿ ಆಯಿತು. ಮತ್ತೆ ಮತ್ತೆ
ಫ್ಲೈಓವರ್, ಉಪ್ಪಿನಂಗಡಿಯ ಹೊಸ ಫ್ಲೈಓವರ್ನ ಮೇಲೆ ನಾವಿವತ್ತು ಹೋಗ್ತಾ ಇದ್ದೇವೆ. ಬಹಳ ಚೆಂದಾಗಿದೆ. ಇನ್ನೆಲ್ಲ ಕ್ಲೀನಿಂಗ್ ಎಲ್ಲ ಆದ ಮೇಲೆ ಇನ್ನೂ ಚಂದ ಕಾಣ್ತದೆ ಅದು. ಇನ್ನೆಲ್ಲ ಲೈಟಿಂಗ್ಸ್ ಎಲ್ಲ ಹಾಕ್ಲಿಕ್ಕೆ ಇರ್ಬೋದು, ನಮ್ಮ ಕಲ್ಲಡ್ಕದಲ್ಲಿ ಮಾಡಿದ ಹಾಗೆ ಮಾಡ್ಲಿಕ್ಕೆ ಇರ್ಬೋದು. ಒಂದು ಉಪಕಾರ ನಮಗೆ ಈ ಒಂದು ಗುಂಡಿಯಲ್ಲಿ ಹೊಂಡ ಗುಂಡಿಗೆ ಹೋಗಿ ಹಾಕಿಕೊಂಡು ಹೋಗುವಂತ ಸಂದರ್ಭ ಇದ್ದಾಗ ಬಹಳ ಬೇಸರ ಆಗ್ತಿತ್ತು ಈ ರೋಡಲ್ಲೆಲ್ಲ ಹೋಗ್ಲಿಕ್ಕೆ. ಈಗ ಒಂದು ನೆಮ್ಮದಿಯಲ್ಲಿ ಹೋಗಬಹುದು. ಆದ್ರೆ ಜಾಗರೂಕತೆ ಬೇಕು ಅಷ್ಟೇ ಹೋಗುವವರ ಬರುವವರಿಗೆಲ್ಲ. ರೋಡು ಒಳ್ಳೇದುಂಟು ಅಂತೇಳಿ ಹಾರಿಸಿಕೊಂಡು ಹೋದ್ರೆ ಸಮಸ್ಯೆ.
ನಾವೀಗ ಮೊದಲು ಈಗ ಮುಲ್ಕಿಗೆ ಹೋಗಿ ಅಲ್ಲಿ ನಮ್ಮ ರವಿ ಸರ್ ಅವರ ಹಾರ್ಮೋನಿಯಂ ಉಂಟು ಒಂದು ಹೊಸತು, ಅದನ್ನು ಅದನ್ನೊಂದು ಸರ್ವಿಸಿಗೆ ಕೊಟ್ಟು ಅಲ್ಲಿಂದ ಹೋಗುದು ನಾವು. ಈ ಕಡೆ ಬರ್ಲಿಕ್ಕಿತ್ತಲ್ಲ, ಹಾಗೆ ಬರುವಾಗ ಒಂದು ತಗೊಂಡು ಬರುವ ಅಂತ, ಬಂದದ್ರಲ್ಲಿ ಸರ್ವಿಸ್ ಮಾಡಿ ಸಹ ತಗೊಂಡು ಹೋಗುವ ಅಂತ ಅವರು ಹೇಳಿದ್ರು.
ನಾವು ನಂತೂರ್ನ ಸರ್ಕಲ್ಗೆ ರೀಚ್ ಆದ್ವಿ ಈಗ. ಎರಡು ಸಿಗ್ನಲ್ ಮುಗಿಸಿ ಈಗ ಮೂರನೇ ಸಿಗ್ನಲ್ ಅಲ್ಲಿ ನಾವು ಪಾಸ್ ಆಗ್ತಾ ಇದ್ದೇವೆ. ಮಧ್ಯಾಹ್ನದ ಹೊತ್ತು, ಮಧ್ಯಾಹ್ನ ಕಳೆದು ಕಳೀತು. ಆದ್ರೂ ಕೂಡ ಈಗ ಕೆಲವು ಶಾಲೆ ಬಿಡುವ ಸಮಯ, ಭಯಂಕರ ಟ್ರಾಫಿಕ್. ನೋಡಿ ನಮ್ಮ ಗಾಡಿ ಇಷ್ಟು ನಿಧಾನವಾಗಿ ಹೋಗ್ತಾ ಉಂಟು. ನೋಡಿ ದೊಡ್ಡ ದೊಡ್ಡ ಗಾಡಿಗಳೆಲ್ಲ ನಮ್ಮ ಎದುರಲ್ಲಿ ಹೋಗ್ತಾ ಉಂಟು. ಇಲ್ಲಿಂದ ನಮಗೆ ಬಲಭಾಗಕ್ಕೆ ತಗೊಂಡು ಉಡುಪಿಯ ಮಾರ್ಗವಾಗಿ ಹೋಗ್ಲಿಕ್ಕೆ ಹೀಗೆ ಹೋಗಬೇಕು. ಇಲ್ಲಿ ಸಿಗ್ನಲಲ್ಲಿ ಸಿಕ್ಕಿ ಬಿದ್ದಿದ್ದೇವೆ. ನಮಸ್ಕಾರ ಎಲ್ರಿಗೂ. ಸಂಗೀತ ಹಾರ್ಮೋನಿಯಂ ವರ್ಕ್ಸ್ ಮುಲ್ಕಿ. ಇವತ್ತಿನ ದಿವಸ ನಾವು ಉಡುಪಿಗೆ ಹೋಗುವ ಸಂದರ್ಭದಲ್ಲಿ ಹಾರ್ಮೋನಿಯಮನ್ನೊಂದು ಸರ್ವಿಸ್ ಮಾಡುವ ಅಂತೇಳಿ ಬಂದದ್ದು. ಇಲ್ಲಿ ನಮ್ಮ ಹಾರ್ಮೋನಿಯಮನ್ನು ಸರ್ವಿಸ್ ಮಾಡ್ತಾ ಇದ್ದಾರೆ. ಯಾರಾದರೂ ಕೆಲವು ಹಾರ್ಮೋನಿಯಂ ಸರ್ವಿಸ್ ಮಾಡುವವರಿದ್ದರೆ ಈ ಒಂದು ಮುಲ್ಕಿಯ ಈ ಒಂದು ಪ್ರದೇಶಕ್ಕೆ ಬಂದು ಸರ್ವಿಸ್ ಮಾಡ್ಬೋದು. ಬಹಳ ಒಳ್ಳೆಯ ರೀತಿಯಲ್ಲಿ ಸರ್ವಿಸನ್ನು ಮಾಡಿಕೊಡ್ತಾರೆ ಇವರು. ಯಾವುದೇ ರೀತಿಯ ಹಾರ್ಮೋನಿಯಂಗಳಾಗಿರ್ಬೋದು ಅದೆಲ್ಲವೂ ಕೂಡ ಇವರ ಈ ಒಂದು ಕಾರ್ಯಾಲಯದಲ್ಲಿ ಮಾಡಿಕೊಡ್ತಾರೆ. ಒಳ್ಳೆ ರೀತಿಯಲ್ಲಿ ಮಾಡಿಕೊಡ್ತಾರೆ ಇದನ್ನು ನೋಡಿ.
ಸಮಯ ತುಂಬಾ ಕಡಿಮೆ ಉಂಟು. ನಾವೀಗ ಹಾರ್ಮೋನಿಯಂ ಅನ್ನು ರಿಪೇರಿಗೆ ಕೊಟ್ಟು ವಾಪಸ್ ತಗೊಂಡು ಹೋಗ್ತಿದ್ದೇವೆ ಈಗ.
ಗೈಸ್, ಎಂಕ್ಲಿತ ಹೋಟೆಲ್ ಬಂದಲ್ಲ ಗೈಸ್.
ಒಂದು ಹೋಟೆಲಿಗೆ ಬಂದಿದ್ದೇವೆ, ಲೈಟಾಗಿ ಏನಾದರೂ ಒಂದು ತಿಂಡಿ ಎಲ್ಲ ತಿನ್ನುವ ಅಂತ.
ಲೈಟ್.
ಕೊನೆಗೆ ನಾವು ತಲುಪಿದ್ದು ಮಾರ್ಗದರ್ಶಕರಾದ ಸಂತೋಷ್ ಆಚಾರ್ಯ ಇವರ ಸಪ್ತ ಋಷಿ ಜ್ಞಾನ ಮಂಟಪಕ್ಕೆ ನಾವು ತಲುಪಿದ್ವಿ. ಇಲ್ಲಿ ಭಜನಾ ಸಂಕೀರ್ತನೆ ಒಂದು ವಿಶೇಷ ಸೇವೆ ಆಗಿದೆ.
ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ.
ನಾವು ದೀಪ ಬೆಳಗಿಸುವುದರ ಮೂಲಕ ಭಜನೆಯನ್ನು ಪ್ರಾರಂಭ ಮಾಡಿದ್ವಿ.
ಬರಿದೆ ಮಾತೆ ಕಿನ್ನು ಅರಿತು ಪೇಳುವೆನಯ್ಯ, ಬರಿದೆ ಮಾತೆ ಕಿನ್ನು ಅರಿತು ಪೇಳುವೆನಯ್ಯ. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಬರಿದೆ ಮಾತೆ ಕಿನ್ನು ಅರಿತು ಪೇಳುವೆನಯ್ಯ.
ನಾವೀಗ ಭಜನಾ ಕಾರ್ಯಕ್ರಮವನ್ನು ಮುಗಿಸಿ ಸೀದಾ ಹೊರಟದ್ದು ನಮ್ಮ ಮನೆಗೆ. ಓಕೆ ಫ್ರೆಂಡ್ಸ್, ಇನ್ನೊಂದು ವಿಡಿಯೋ ಜೊತೆ ಸಿಗ್ತೇನೆ. ನಮಸ್ಕಾರ.